ಸಿದ್ದರಾಮಯ್ಯ ಅವರನ್ನ ಸ್ವಾಗತಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಕ್ಕಂತಹ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಮಾನೆ ಅವರನ್ನ ಹಾಗೂ ಉಳಿದಂತೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ
ನೇಗಿಲ ಹಿಡಿದ ಹೊಲದೊಳು
ಬಂಧುಗಳೇ, ನಮ್ಮೆಲ್ಲರ ಪ್ರೀತಿಯ ನಾಡಗೀತೆಯನ್ನ ಅಂತ ನಾನು ನೆನೆಸ್ಕೊತಾ ಇದ್ದೇನೆ. ಬಂಧುಗಳೇ, ನಮಗೆಲ್ಲ ಹೆಮ್ಮೆ ಇವತ್ತು ನಮ್ಮ ಅಕ್ಕಿ ಅನೂರಿನ
ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಜಿಲ್ಲಾಡಳಿತ ಹಾಗೂ ಜಿಲ್ಲೆಯ ಸಮಗ್ರ ಜನತೆಯ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಗೌರವಾನ್ವಿತ ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳನ್ನು ಸನ್ಮಾನಿಸಬೇಕೆಂದು ಕೋರಿಕೊಳ್ತೇನೆ. ಸಚಿವರು ಮತ್ತು ಗೌರವಾನ್ವಿತ ಶಾಸಕರು ಮಾನ್ಯ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಸ್ವಾಗತಿಸಬೇಕೆಂದು ಕೋರ್ತೇನೆ. ಸರ್ಕಾರದ ಕ್ರಿಯಾಶೀಲ ಲೋಕೋಪಯೋಗಿ ಸಚಿವರಾದ ಶ್ರೀಯುತ ಜಾರಕಿಹೊಳಿ ಸನ್ಮಾನರನ್ನು ಸ್ವಾಗತಿಸಬೇಕೆಂದು ಕೋರ್ಕೊಳ್ತೇನೆ. ಮುಖ್ಯ ಅತಿಥಿಗಳು ಭಾಗವಹಿಸಿದ್ದಾರೆ, ಅವರನ್ನು ಸಹ ಸ್ವಾಗತ ಕೋರ್ತೇನೆ. ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಸನ್ಮಾನ್ಯ Shri S R Patil sir ಅವರು ಉಪಸ್ಥಿತರಿದ್ದಾರೆ. ಅವರು ಹಾಗೂ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ ಶಿವಾನಂದ ಎಸ್ ಪಾಟೀಲ್ ಸರ್.
ಫಲವನ್ನು ಬಯಸದ ಸೇವೆಯ ಪೂಜೆ ಕರ್ಮ ಯಾದಾರದು ದೊರೆಗಳು ಸರ್ವಗಳಾಡಿದರು ನೇಗಿಲನಾಶ್ರಯದಿ.
ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಸಮಾರಂಭ ಸರಿಸುಮಾರು ಆರುನೂರ ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಕಾಮಗಾರಿಗಳು ನಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಮಾನೆ ಅವರ ಕನಸಿನ ಕೂಸಿನ ಅನೇಕ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಸಮಾರಂಭ ಈ ವೇದಿಕೆ ಮೂಲಕ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಸಹಭಾಗಿತ್ವ ಈ ಸಂದರ್ಭದಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು
ಪರಮ ಪೂಜ್ಯ ಚನ್ನವೀರ ಮಹಾದೇವರನ್ನ ಗಾನಯೋಗ ಸಂತ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ
ಸಮಾರಂಭ ಇರ್ಬೋದು ಇಲ್ಲಿ ನೆರವೇರ್ತಾ ಇದೆ. ವೇದಿಕೆ ಎಡಭಾಗದಲ್ಲಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಸಹಭಾಗಿತ್ವ ಅವುಗಳ ಪರದೆಯನ್ನ ಸರಿಸುವುದರ ಮೂಲಕ ಆ ಕಾರ್ಯವನ್ನ ನೆರವೇರಿಸಲಾಗ್ತಾ ಇದೆ. ಸರಿಸುಮಾರು ಆರುನೂರ ಐವತ್ತು ಕೋಟಿ ರೂಪಾಯಿಗಳ ಒಂದು ಕಾರ್ಯಕ್ರಮ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ.
ಎಲ್ಲರ ನೆಚ್ಚಿನ ನಾಯಕ.